ಹಲೋ ನಮಸ್ಕಾರ, welcome back to my YouTube channel. ಇವತ್ತು ತೊಗರಿ ರಾಶಿ ಮಾಡಿದ್ವಿ. ಆ ಕಡೆದು ಇನ್ನೊಂದು ಹೊಲ ಮಾತ್ರ ಮಾಡಿದ್ರು, ಇನ್ನು ಮಿಕ್ಕಿದ ಹೊಲ ಮಾಡೋಕ್ಕಾಗಲಿಲ್ಲ. ಸೊ machine ಅಂತೂ ಬರಲೇ ಇಲ್ಲ ಇವತ್ತು. ಇನ್ನು ಒಂದೇ ಹೊಲ ರಾಶಿ ಆಗಿರೋದು. ಆದರೂ ಕೂಡ ಅದು ಎಲ್ಲ ಅರ್ಧಂಬರ್ಧನೇ ಅಂತ ಅನಿಸುತ್ತೆ ಅಪ್ಪ. ಈ ಕಡೆ ನಮ್ಮ ಕಡೆ ದಾರಿ ಕೂಡ ಸಜ್ಜಿಲ್ವಲ್ಲ, ಸೊ ಹಾಗಾಗಿ ಬೇಗ ಬೇಗ ಮಷಿನೇ ಬರ್ತಾ ಇಲ್ಲ.
ಎದ್ರದವ ರಾಶಿ ಅದು?
ತೊಗರಿ ರಾಶಿ ನೋಡ್, ನಾನೇ ಮಾಡಿನ ಉಟ್ಟು.
ಭಾರಿ ಮಾಡಿ ಬಿಡು.
ಎಷ್ಟ್ ಕಷ್ಟ ಆಗತ್ ಗೊತ್ತನ ಇದನ್ ಜಗ್ಬೇಕಂದ್ರ.
ದಮ್ ಆತತ್ ಮತ್ತದು.
ಹಾಯ್ ನಮಸ್ಕಾರ, welcome back to my YouTube channel. ತೊಗರಿ ರಾಶಿ.
ತೊಗರಿ ರಾಶಿ ದಿನ ಹೇಳ್ತಿದ್ದಿ, ಇವತ್ತು ಮಾಡೇ ಬಿಟ್ಟಿಯಲ್ಲ.
ಹ್ಞೂ, ಮತ್ತ machine ಬಂದ್ಬಿಡ್ತೀವತ್ತ.
ಹ್ಞೂ
machine ಬಂದ್ರೆ ಒಂದ್ ಗಳಿಗೆ ಆಗುದಿಲ್ಲ. ಈಗ ಭಾಳ ಈಸಿ ಈಗ ರಾಶಿ ಮಾಡೋದು.
ಹ್ಞೂ ಹ್ಞೂ
ಪಟ್ಟನ ಆಗ್ಬಿಡ್ತದೆ.
<laughs> ಭಾಳ ಐತ ಮತ್ತು ದೊಡ್ಡ ಕಂಡ ತುಂಬ್ಕೊಂಬಂದಾರ. ಇದು ಮೊದಲು ಕೊಯ್ದಿಟ್ಟಿದ್ ರಾಶಿನ ಇಲ್ಲೇ ಕೂತದ ಒಟ್ಟು.
ಇಲ್ಲಿ machine ಬಂದಾಗ ಹಾಕ್ಬೇಕಾದ್ರಿ.
ಇಲ್ಲಿ ಬರಲ್ಲ ಮಿಷನ್.
ಮತ್ತೆ ಬರ್ಬೇಕು.
ನಾ ತಳಗಿಂದ ಒಂದು ಅದು ಮಾಡಿ, ಅದು ಒಂದೇ ಮಾಡಿ ಹೋಗುದು ಅದು ಈಗ. ಆಚೆ ಕಡೆ ಕಾಬದ ಆಚೆಗಿದು.
ಮತ್ತೆ ಇದನ್ನ ಯಾವ ಮಾಡೋದು?
ನನಗಂತೂ ಜಗ್ಗಿ ತುಂಬಾ ಸುಸ್ತಾಗ್ತಾಯಿತ್ತು. ಅದು ಅಷ್ಟೇ ಇದೆ ಅಂದರೆ ಅದು ಜಗ್ಬೇಕಲ್ಲ, ಅದನ್ನು ಎಷ್ಟು ಗಟ್ಟಿಯಾಗಿ ಬರುತ್ತೆ ಅಂತೀರ, ತುಂಬಾ ಗಟ್ಟಿಯಾಗಿತ್ತು ಅದು. ಗಟ್ಟಿ ಅನ್ನೋದಕ್ಕಿಂತ ಭಾರವಾಗಿರುತ್ತೆ, ಅದನ್ನು ಜಗ್ಬೇಕಲ್ಲ. ಸೊ ನನಗಂತೂ ಟಯರ್ಡ್ ಆಗಿ ಹೋಯ್ತು. ಆ ಬಿಸಿಲಲ್ಲಿ ಬೇರೆ ಜಗ್ತಾ ಇದ್ನಲ್ಲ. ಸೊ ಈ ಮಷಿನಲ್ಲಿ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ರಾಶಿ ಮಾಡಿದ್ರೆ ಅದು ಎಲ್ಲ ಫುಲ್ ಒಂದು ಅರ್ಧಕ್ಕರ್ಧ ಅಂತೂ ಬೇಳೆ ಥರನೇ ಆಗಿದೆ. ಸೊ ಆದರೂ ಕೂಡ ಚೆನ್ನಾಗಾಗಿದೆ ಈ ಸಲ ರಾಶಿ. ತುಂಬಾ ಫಾಸ್ಟಾಗಿ ಆಗುತ್ತೆ. machine ಬಂದುಬಿಟ್ರೆ ಒಂದು 10 ನಿಮಿಷದ ಕೆಲಸ ಬೇಗ ಬೇಗ ಆಗೋಗ್ಬಿಡುತ್ತೆ. ಇನ್ನು ಮಿಕ್ಕಿದ್ದಕ್ಕೆ ರಾಶಿ ಎಲ್ಲ ಮಾಡೋದಿತ್ತು.
ಒಂದ್ ಅಡಿಗೆ ಮನಿ
ಅಷ್ಟು ಒಮ್ಮೆ ಹೇರ್ಕೊಂಬಂದತ್ ನೋಡು.
ತೋಳ ವಜ್ಜಕತ್ತು.
ಹಾಂ, ಮತ್ತು ವಜ್ಜಾಕತ್ತದ.
ಎತ್ಗಳಿಗೆ ಗಾಡಿ ಯಾಕಡೆ ಮತ್ತೆ ಆ ಕಡೆ ತೂತು ಗಿತ್ತು ಬಿದ್ದು ಯಾಕಡೆ ಶೆಲ್ಲಾಡೆ ಅಂತೀನಿ, ಸುಮ್ ಸಾಟ್ರಿ ತುಂಬ
ಎಲ್ಲ ಹೊಸ ಹಾಳೆ ಹಾಕ್ಯಾರ ಅವ್ರು.
ಇದನ್ ತೆಳ್ಳಗ್ ಮಾಡಿದ್ರಿ ಈಗ.
ಅಷ್ಟು ತಳ್ಳಗೆ ಮಾಡು.
ಹ್ಞೂನವ್ವ, ನಾ ತೆಳ್ಳಗ್ ಮಾಡ್ತೀನಿ. ಎಷ್ಟು ದಮ್ ಹತ್ತಾಗತ್ತದ.
ಅದು ಬಿಸಿಲು ಹತ್ತಾಕತ್ತದ ನೋಡಿ ಎಮ್ಮಿಗೆ, ಅದಕ್ಕೆ ತಂದು
ಹ್ಞೂ ಹೇಳಿ ಹೇಳಿ ಬಡ ಬಡ ಹೇಳಿ ಅವ.
ಹಾ, ದಮ್ ಹತ್ತಾಗತ್ತೈತಿ.
<laughs> ನಾ ಹೇಳಿಲ್ಲೇನು? ಒಟ್ಟು ಒಟ್ಟು ಗಾರ್ಡನ್ ದಿಕ್ಕಿನ ಜಕ್ಕೊಂಡಾಳವ. ಕೆಲಸ ಭಾಳ ಮಾಡ್ಯಾಳ ಇವತ್ತು.
ಹೋದರ್ಸು ನಾನೇ ಜಗ್ಗಿದ್ದೆ.
ಹ್ಞೂ ಹ್ಞೂ <laughs> ತೊಂಡೈತವ ಈಗ.
ಇಲ್ಲಿ ಮಕ್ಕೋತಾರನ ದಿನ? ದಿನ ಇಲ್ಲಿ ಮಲ್ಕೋತಾರ?
ಒಳಗೆ ಇದು ಅಂದ್ರ ಅವಾಗ ಚೀಲ ಇಲ್ಲ ಇಲ್ಲಿ ಮುಕ್ಕೋತಿದ್ರು, ಮತ್ ಮತ್ ಮುಕ್ಕೋತಾರ ಮತ್ ಇಲ್ಲಿ ಇದು ಚೀಲ ಕಾಯ್ಬೇಕು, ಮತ್ ಕೈ ತೊಳ್ಬೇಕು, ರಾಶಿ ಅಲ್ಲೇ ಮುಕ್ಕೋತಾರ ಮತ್ತ.
ಹ್ಞೂ. ಈ ಸರಿ ಸೈತ ಕಾಯಕ್ಕೆ ಹಚ್ಬಿಡ್ತೀನಿ ಇಲ್ಲಿ. ಸೈತ ನೀ ಕಾಯ್ದವ ಈ ಸರಿ.
ರೊಕ್ಕ ಉಸು ನನಗೆ ಕೊಡ್ತೀರಿ?
ಹಾಂ, ಇವು ನಿನಗೆ ಇವು.
ಈ ಸತ ಹೊಲಿಗೆ ನೋಡ್ಲಿ ಇಲ್ಲಿ ಈಗ ಹಾಕಿನಿ. ಹ್ಞೂ, ಈ ಕಡೆ ಚಲೋ ಬಿದ್ದೈತಿ ಈಗ. ಹಾಕಾಕ ಇಲ್ಲಿ ಚಲೋ ಕಾಣ್ತದ.
ಅದು ಮೋಸ ಮಾಡೈತಿ ನನಗೆ.
ಹಂಗೆ ಅದು.
ಅದಕ್ಕ ಮತ್ತೆ ಇನ್ನೇನು ಮಾಡೋದು, ಸುಮ್ಮ ಇರ್ಲಾಕ ಹಾಕೊಂಡಿನಿ ಹಾಕಿ.
ಅಲ್ಲ, ಅದು ಹೊಲಿಗೆ ನಿನ್ನ ಕಣ್ಣಿಗೆ ಚಲೋ ಕಾಣತಿ ಬುಡಕ್ ಮಾಡ.
ಮೋಸ ಮಾಡೈತೆ ಅದು. ಅದಕ್ಕೆ ಅದನ್ನ ನಂಬಿ ನಾ ಯಾವ ಕೆಲಸನೂ ಮಾಡೋದಿಲ್ಲ.
ಸುನಿಲ್ ಒಂದ್ರ ರಿಪೇರಿ ಮಾಡ್ಕೊಡತ್ತ ಹೇಳ್ತೀನಿ ನನಗೆ.
ಅದಕ್ಕೆ ಪ್ರೇಮವ ಒಂದು ನಿಂಬಿಕಾಯಿ ಕಟ್ಟು, ಮೆಣಸಿನ್ಕಾಯಿ ಕಟ್ಟು.
ಇನ್ನು ಒಂದೇ ಹೊಲ ರಾಶಿ ಆಗಿರೋದು, ಇನ್ನು ಮಿಕ್ಕಿದ ಹೊಲ ಎಲ್ಲ ಆಗಲೇ ಇಲ್ಲ. ನಮ್ಮ ತೋಟದ ಹತ್ರ ಇರೋ ರಾಶಿ ಮಾಡಬೇಕು ಅಂದರೆ ಅದಕ್ಕೆ machine ಬರಲಿಲ್ಲ, ದಾರಿ ಇಲ್ಲ ಅಂಥೇಳಿ. ಸೊ ಇನ್ನು ಅದು ಒಂದು ಬಾಕಿ ಇದೆ. ಹೀಗೇ ಈ ಮಷಿನ್ಗಳು ನಂಬ್ಕೊಂಡು ಕೂತ್ರೆ ಒಂದಾಗುತ್ತೆ, ಒಂದಾಗೋದಿಲ್ಲ ಎಲ್ಲ ಕೆಲಸಗಳು ಎಲ್ಲ.
ಅಲ್ಲಿ ಆ ಕಡೆ ದಬ್ಲೇನು?
ಹ್ಞೂ. ಈ ಕಡೆ ಇಲ್ಲ, ಆ ಕಡೆ ಬರ್ತದ, ಇಲ್ಲಿ ಹಾಕಿರಿ.
ಎತ್ತಿನ ಗಾಡಿ ಬರ್ತದ ನಿಂದ್ರ ಆ ಕಡೆ.
ಇಲ್ಲಿ ಬ್ಯಾಡ ಅಂದನಪ್ಪ.
ಈ ಕಡೆ ಹಾಕಿ, ಇಲ್ಲಿ ಡ್ರ್ಯಾಗನ್ ಮೂಲಿ ತಕ ಹಾಕಂದ ಒಟ್ಟು ಆ ಕಡೆ ಹಾಕಿ, ಜಾಗ ಐತಿ ನೋಡಿ ಅಲ್ಲಿ. ಅಷ್ಟು ತುಂಬಲ್ಲು ತುಂಬಿಸ್ಬಿಡಮ್ಮ ಇದನ್ನು. ಸುತ್ತಿ ಇಟ್ಟು ಗಟ್ಮುಟ್ಟಿದ್ರೆ ಹಾಕೊಂದಿಟ್ಟು ಇದು ಮಾಡ್ತಿಲ್ಲ ಕೆಲಸ, ಅವಾಗಿಟ್ಟು ಇವಾಗಿಟ್ಟು ಬಂದು.
ಇದಿಟ್ಟು ಹಾಕ್ಬೇಕಲ್ಲ ಅದು.
ಯಾವದು ಅದನ್ನ ಅದಕ್ಕೆ ಮಿಷನ್ ಬೇರೆ ಬರ್ಬೇಕು.
ಅದನ್ನ ಅದ್ರ ಒಯ್ದು ಹೋಗುದ್ ಬಿಟ್ಟು ತಂದು ಇಲ್ಲಿ ನಿಂದಿಸಿ ಹಾಕಿ ಬಂಬಲ್ಲ ಅದ್ರ.
ಇಲ್ಲ, ಎಲ್ಲಿ ನಿಂದಿರ್ತೈತೆ ಮಿಷನ್?
ಸಾಕಾಳಿದೆ ಭಾಳ.
ಅದೇ.
ನೋಡ್ರಿ, ಈಗ ಈಸಿ ಅಲ್ಲತ್ ಹೇಳಿ machine ಹಾಕಿ, ದೊಡ್ಡ machine ಹಾಕಿ ರಾಶಿ ಮಾಡಿದ್ರೆ ತೊಗರು ನೋಡ್ರಿ ಹೆಂಗಾಗೈತಿ. ಅರ್ಧಕ್ಕರ್ಧ ಬ್ಯಾಳಿನೇ ಆಗೈತಿ. ಈ ಥರ ಆಗ್ಬಿಟ್ರೆ ರೇಟನೇ ಸಿಗೋದಿಲ್ಲ ರೈತರಿಗೆಲ್ಲ, ಲಾಸು. ಅಷ್ಟು ಕಷ್ಟಪಟ್ಟು ದಿನ ಹಗಲ ರಾತ್ರಿ ಅಂದೇ ನೀರು ಬಿಟ್ಟು ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ಬೆಳೆದು ಇವಾಗ ರಾಶಿ ಮಾಡೋ ಟೈಮಲ್ಲಿ ಇಷ್ಟು ಅರ್ಧಕ್ಕರ್ಧ ಬ್ಯಾಳಿನೇ ಆಗಿ ಹೋಗ್ಬಿಡತ್ತೆ. ಏನು ಮಾಡೋದು?
ನಮ್ಮ ಕಂಬ್ಳಿ ಮನೆ ಒಂದು ಕಂಪ್ಲೀಟ್ ಆಗಿದೆ ನೋಡಿ, ಹೇಗಾಗಿದೆ ಅಂತ ನಮ್ಮ ಕಂಬ್ಳಿ ಮನೆ. ಸೊ ನಮ್ಮ ಮನೆಕಿನ್ನ ಕಂಬ್ಳಿ ಮನೆಯೇ ಚೆನ್ನಾಗಾಗಿದೆ ನೋಡಿ. ಇಷ್ಟೇ ನಮ್ಮ ಕಂಬ್ಳಿ ಮನೆ <laughs> ಚೆನ್ನಾಗಾಗಿದೆ ಅಲ್ಲ. ಸೊ ನಮ್ಮ ಕಂಬ್ಳಿ ಮನೆ ಕಂಪ್ಲೀಟ್.